ಮಾಡಂಗಿದ್ರೆ ಮಾಡಿ, ಇಲ್ಲ ನಾನು ಎದ್ದೋಗ್ತೀನಿ. ಓವರಾಗಿ ಆ್ಯಕ್ಟ್ ಮಾಡೋದೆಲ್ಲ ಬೇಡ ಇಲ್ಲಿ.
ಯಾರಿಗೆ ಏನಾಯ್ತು?
ಏನಾಯಿತು?
ಮಾಡಿದವ್ರಿಗೆ ಹೇಳಿದ್ದು.
ಯಾರಿಗೆ ಹೇಳ್ತಿದ್ದೀರಾ?
ಯಾರೇ ಓವರಾಗಿ ಆ್ಯಕ್ಟ್ ಮಾಡಿದ್ರು ಇಲ್ಲಿ ಬೇಯಿಸುವಾಗ, ಯಾರು ಬೇಯಿಸಿದ್ರು ಅವರಿಗೆ, ತಮಗೇನು
ಯಾರಿಗೆ ಯಾರಿಗೆ ಹೇಳ್ತಿದ್ದೀರಾ? ಏನಕ್ಕೆ?
ಇಲ್ಲೇನು ಬೇಯಿಸುವಾಗ ಏನು ನಕ್ಕಿದೇನಕ್ಕೆ?
ನಾನು ಏನಕ್ಕೆ ನಗ್ದೆ ಅಂತ ನಿಮಗೆ ಗೊತ್ತಾ? Is what happens.
What is wrong with you Karthik?
ಇದೇ ಅದೇ ಯಾವಾಗಲೂ.
ಈಗಂತೂ ನಾನು ಅವ್ರು ಏನು ಯಾವ್ದಕ್ಕೆ ನಕ್ಕಿದ್ರು ಅಂತಲೂ ಗೊತ್ತಿಲ್ಲ.
ಏನೋ ನಿಮ್ಮಿಬ್ಬರದು ಪ್ರಾಬ್ಲಮ್ಮು? ಸೀರಿಯಸ್ ಆಗಿ ಕೇಳ್ತಾ ಇದ್ದೀನಿ, ಏನು ಪ್ರಾಬ್ಲಮ್ ನಿಮ್ಮಿಬ್ಬರದು?
ಏನು ಪ್ರಾಬ್ಲಮ್ ನಂಗೆ ನಿಜ.
ಏನು ಪ್ರಾಬ್ಲಮ್ ಇಲ್ಲ ಗುರು, ನನ್ನ ಕಡೆಯಿಂದನೂ ಪ್ರಾಬ್ಲಮ್ ಇಲ್ಲ ಅಷ್ಟೆ. ಯಾಕೋ ನೀನೇನೋ ಯಾಕೋ ನೀನು ನಗು ನಕ್ಬಿಟ್ಟು ಏನಕ್ಕೆ ಅಂತ ಹೇಳು.
ನಗ್ಲೂಬಾರ್ದ? ನಾನು ಎದ್ದೋಗ್ಬಿಡ್ತೀನಿ ಇವಾಗ, ಹೇಳಿದ್ದೀನಿ.
ನನಗೆ ಕೆಲವೊಂದು ಗೊತ್ತಾಗುತ್ತೆ ಗುರು, ಒಳ್ಳೆ ಗೊತ್ತ ಯಾಕೆ ರಿಯಾಕ್ಷನ್ ಕೊಡ್ತವ್ರೆ ಅಂತ.
ಯಾಕೆ? ನಾನು ಹೋಗಿ ಇವಾಗ ಸೋಫಾ ಮೇಲೆ
ಬೇಡ ಕಣೋ, ನಿಂಗೆ ಸಮಾಧಾನ ಮಾಡ್ತೀನಿ ಬಾರ ಇಲ್ಲಿ.
ಗೈಸ್, ಪ್ರೋಮೋ ನೋಡೋಲ್ಲ ಏನನ್ಸ್ ಏನಕ್ಕೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಇಲ್ಲಿ ಈಸಿಯಾಗಿ ಗೊತ್ತಾಗ್ತದೆ ಆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನೋಂಥದ್ದು ಯಾವ ಲೆವೆಲ್ಗೆ ಹೋಗಿದೆ ಅಂತ. ಚಿಕ್ಕ ಚಿಕ್ಕ ವಿಷಯಗಳಿಗೂ ಮನಸ್ತಾಪಗಳಾಗ್ತದೆ ಅಂದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ಅವರಿಬ್ಬರ ಮಧ್ಯೆ ಒಂದು ಪ್ರೀತಿ ಅನ್ನೋದಿತ್ತು, ಬಟ್ ಅದು ಹೇಗೆ ಡಿವೈಡ್ ಆಗಿ ಡಿವೈಡ್ ಆಗಿ ಆಗಿ ಈ ಲೆವೆಲ್ ಬಂದು ನಿಂತಿದೆ. ಚಿಕ್ಕ ಚಿಕ್ಕ ವಿಷಯಕ್ಕೂ ಮುನಿಸ್ಕೊಂಡು ಹೋಗುವಂಥ ಸಂದರ್ಭಗಳು ಬಂದಿದೆ. ಯಾರು ತಪ್ಪು ಯಾರು ಸರಿ ಅಂತ ಹೇಳೋಕ್ಕಾಗಲ್ಲ, ಬಟ್ ಅಂಡರ್ಸ್ಟ್ಯಾಂಡಿಂಗ್ ಇತ್ತು ಅಂದಿದ್ರೆ I think ಇದಕ್ಕೆಲ್ಲ ಯಾವಾಗಲೂ ಒಂದು ಸೊಲ್ಯೂಷನ್ ಸಿಗ್ತಾ ಇತ್ತು ಅನ್ಕೋತೀನಿ. ಏನೂ ಮಾಡೋಕ್ಕಾಗಲ್ಲ. ಸೊ ಇವ್ರು ಯಾಕೋ ಇವರಿಬ್ರು ಒಂದಾಗ ಕಾಣ್ತಿಲ್ಲ. ಬಟ್ ಇಲ್ಲಿ ವಿನಯ್ ನೋಡಕ್ ತುಂಬಾ ಖುಷಿ ಆಗುತ್ತೆ ಗುರು. ಈ ರೀತಿ ವಿನಯ್ ಮಧ್ಯೆ ಇದ್ಬಿಟ್ಟಿರಂತೂ ಇಷ್ಟೊತ್ತಿಗೆ ಎಷ್ಟು ಜನ ಫ್ಯಾನ್ಸ್ಗಳನ್ನ ಗೇನ್ ಮಾಡ್ತಿರೋ ಅಂತ ಅನ್ಸುತ್ತೆ. ಬಟ್ ಅಟ್ಲೀಸ್ಟ್ ಸ್ಟಾರ್ಟ್ ಅಂತ ಚೆನ್ನಾಗಿ ಮಾಡಿಲ್ಲ, ಬಟ್ ಎಂಡಿಂಗ್ ಅಂತೂ ಸಖತ್ತಾಗಿ ಮಾಡ್ತಾ ಇದ್ದಾರೆ. ಒಳ್ಳೇದಾಗಲಿ ಎಲ್ಲರಿಗೂ ಕೂಡ. ನೋಡೋಣ ಏನಾಗುತ್ತೆ ಏನ್ ಕತೆ ಅಂತ.